ಶ್ರೀ ವಿಷ್ಣುವಿನ ದಶಾವತಾರಗಳು. ಒಂದನೇ ಅವತಾರ ಮತ್ಸ್ಯಾವತಾರ. ನಾಲ್ಮೊಗನಿಗೆ ನಾಲ್ಕು ವೇದಗಳನ್ನೊದಗಿಸಿದ ಮಹಾಮೀನ. ವಿಷ್ಣುವಿನ ದಶಾವತಾರಗಳಲ್ಲಿ ಮತ್ಸ್ಯಾವತಾರವು ಮೊದಲನೆಯದಾಗಿದೆ. ಮತ್ಸ್ಯವೆಂದರೆ ಮೀನ. ಮುಂದೆ ಈ ವಿಷ್ಣುವಿನ ಮೂರನೆಯ ಅವತಾರ ವರಾಹವೆಂಬುದಾಗಿದೆ. ಅದೊಂದು ಕಾಡಹಂದಿಯ ರೂಪ. ಹೀಗೆ ಮೀನು ಕಾಡಹಂದಿ ಶಬ್ದ ಕೇಳಿದರೆ ಜಿಗುಪ್ಸೆ ಹುಟ್ಟದಿರಲಾರದು. ಆದರೆ ಈ ಅವತಾರಗಳಲ್ಲಿ ವಿಷ್ಣುವು ತೋರಿಸಿದ ಅದ್ಭುತ ಶಕ್ತಿ, ವೈಚಿತ್ರ್ಯ, ಮಾನವ ಕುಲ ರಕ್ಷಣೆ, ಜ್ಞಾನೋಪದೇಶ ಮುಂತಾದವುಗಳನ್ನು ತಿಳಿಯಲು ಲವಲವಿಕೆಯೊಂದಿಗೆ ಸೋಜಿಗವೂ ಉಂಟಾಗುವುದು. ಸಾವಿರಾರು ವರ್ಷಗಳ ಹಿಂದೆ ಕೃತ, ದ್ವಾಪರ, ತ್ರೇತ, ಕಲಿ ಈ ನಾಲ್ಕು ಯುಗಗಳು ಗತಿಸಿದರೆ ಒಂದು ಮಹಾಯುಗವು. ಇಂತಹ ಎಪ್ಪತ್ತೊಂದು ಗತಿಸಿದರೆ ಒಂದು ಮನ್ವಂತರವೆನಿಸುವುದು. ಈ ಮನ್ವಂತರಗಳು ಹದಿನಾಲ್ಕು ಕಳೆದು ಹೋದರೆ ಒಂದು ಕಲ್ಪ. ಈ ಕಲ್ಪದ ಅಂತ್ಯಭಾಗದಲ್ಲಿ ಕೃತಮಾತಾ ನದೀ ತೀರದಲ್ಲಿ ಒಂದು ಆಶ್ರಮವನ್ನು ಕಟ್ಟಿಕೊಂಡು ಸತ್ಯವ್ರತನೆಂಬ ರಾಜರ್ಷಿಯು ಬಹು ದಿವಸಗಳವರೆಗೆ ತಪಸ್ಸನ್ನು ಮಾಡುತ್ತಲಿದ್ದನು. ಅವನು ಒಂದು ದಿನ ತನ್ನ ತಪಸ್ಸನ್ನು ಮುಗಿಸಿ ಶ್ರೀಮನ್ನಾರಾಯಣ ವರನಾಗಿ ನದಿಯಲ್ಲಿ ಜಲ ಅರ್ಪಣ ಕೊಡಲು ಸಿದ್ಧನಾಗಿ ಕುಳಿತನು. ಬೊಗಸೆ ತುಂಬ ನೀರನ್ನು ಹಿಡಿದುಕೊಳ್ಳಲು ಅದರಲ್ಲೊಂದು ಸಣ್ಣ ಮೀನು ಕಾಣಿಸಿಕೊಂಡಿತು. ನೀರು ದೂಷಿತವಾಯಿತೆಂದು ನದಿಯಲ್ಲಿ ಮೀನಿನ ಸಹಿತ ಅದನ್ನು ಚೆಲ್ಲಿದನು. ಆ ಮೀನುವು, ಎಲ್ಲೋ ದ್ರಾವಿಡ ದೇಶದ ರಾಜನೇ, ನಾನು ಚಿಕ್ಕವ, ನನ್ನ ವಂಶದ ದೊಡ್ಡ ದೊಡ್ಡ ಮೀನುಗಳು ನನ್ನನ್ನು ತಿನ್ನಲು ಹಾತೊರೆಯುತ್ತಿರುವುದರಿಂದ ಅವುಗಳು ನನಗೆ ಘಾತಕಗಳಲ್ಲವೇ? ನಿನಗೆ ಶರಣಾಗತನಾದರೆ ನನ್ನನ್ನು ಕೈ ಬಿಡುವುದು ನ್ಯಾಯವೇ? ನಾನು ಭೀತನಾಗಿರುವೆ ಎಂದು ಕರುಣೆ ಹುಟ್ಟುವಂತೆ ಹೇಳಿಕೊಂಡಿತು. ರಾಜನು ಅದರ ಮರುಕವನ್ನು ಕೇಳಿ ಅದನ್ನು ತನ್ನ ಕಮಂಡಲುವಿನಲ್ಲಿಟ್ಟುಕೊಂಡು ಆಶ್ರಮಕ್ಕೆ ತಂದನು. ರಾತ್ರಿ ಕಳೆಯಿತು, ಬೆಳಗಾಯಿತು. ಕಮಂಡಲು ತುಂಬ ಬೆಳೆದು ನಿಂತ ಮೀನು, ರಾಜನೇ, ನನಗೆ ಈ ಸ್ಥಳವು ಸಾಲದು, ಸುಖವಾಗಿರಲು ಇನ್ನೊಂದು ಜಲಾಶಯದಲ್ಲಿಡು ಹೀಗೆನ್ನಲು ವಿಶಾಲವಾದ ದೋಣಿಯಲ್ಲಿ ನೀರು ತುಂಬಿ ಅಲ್ಲಿಟ್ಟನು. ಆ ಮೀನು ಕ್ಷಣಕಾಲದಲ್ಲಿಯೇ ಆ ಡೋಣಿ ತುಂಬ ಬೆಳೆಯಿತು. ಈ ವಿಚಿತ್ರ ಸಂಗತಿಯನ್ನು ಕಂಡು ರಾಜನು ಅದನ್ನು ಸರೋವರದಲ್ಲಿ ಹಾಕಿಸಿದನು. ಅಲ್ಲಿಯೂ ಆ ಕ್ಷೇತ್ರವನ್ನು ವ್ಯಾಪಿಸಿ ಬೆಳೆಯಿತು. ಆಮೇಲೆ ಆ ದೊಡ್ಡ ಮೀನನ್ನು ಸಮುದ್ರದಲ್ಲಿ ಹಾಕಿಸಿದನು. ಪುನಃ ರಾಜನೇ, ನನ್ನನ್ನು ತಿಮಿಂಗಲ, ಮಹಾತಿಮಿಂಗಲ ಇವುಗಳಿಂದ ರಕ್ಷಿಸು, ರಕ್ಷಿಸು ಎಂದು ಬೇಡಿಕೊಳ್ಳತೊಡಗಿತು. ಒಂದೇ ದಿನದಲ್ಲಿ ಎರಡು ನೂರು ಮೈಲುದ್ದ ಬೆಳೆದಿರುವ ಮಹಾಮೀನನ್ನು ಕಂಡು ರಾಜನು, ಏಲೋ ಪ್ರಭೋ, ನೀನು ಶ್ರೀಮನ್ನಾರಾಯಣನಲ್ಲವೇ? ಮತ್ತೆ ಯಾರು? ಭಕ್ತರನ್ನು ಸಂರಕ್ಷಿಸುವುದಕ್ಕೆ ನೀನು ಇಂತಹ ಎಂದೂ ಕಾಣದಿರುವ ರೂಪವನ್ನು ಧಾರಣ ಮಾಡಿರುವೆ ಎಂದು ಭಾವಿಸಿರುವೆ. ಇಷ್ಟೇ ಅಲ್ಲದೆ ನನಗಾಗಿ ಕರುಣೆಯನ್ನು ತೋರಿಸಿ ನನ್ನನ್ನು ಉಚ್ಚ ಸ್ಥಾನದಲ್ಲಿ ಕುಳ್ಳರಿಸಲು ಅವತಾರ ಮಾಡಿದಂತೆ ನಾನು ತಿಳಿಯುತ್ತೇನೆ. ನಿನಗಾಗಿ ನಾನೇ ಶರಣಾಗತನಾಗಿದ್ದೇನೆ. ನೀನೇ ನನಗೆ ಗತಿ, ನೀನೇ ಸ್ವಾಮಿ. ನಿನ್ನ ಅವತಾರಗಳೆಲ್ಲ ಲೀಲಾಮಯವಾಗಿವೆ. ಈಗ ಮತ್ಸ್ಯನಾಗಿರುವುದೇಕೆ?
ಎನ್ನಲು ವಿಷ್ಣುವು ತನ್ನ ಸುಂದರ ರೂಪವನ್ನು ತೋರಿಸಿದನು. ಅದನ್ನು ಕಂಡು, ಎಲೋ ವಿಶಾಲಾಕ್ಷ, ಸರ್ವ ಭಕ್ತರ ಹೃದಯ ನಿವಾಸಿ, ನಮಸ್ಕಾರ ಎಂಬುದಾಗಿ ಬಹು ರೀತಿಯಿಂದ ಸ್ತುತಿಸಿದನು. ಆ ಮತ್ಸ್ಯರೂಪಿ ವಿಷ್ಣುವು ಸಂತುಷ್ಟನಾದನು ಹಾಗೂ ಆ ರಾಜನನ್ನು ಸಂರಕ್ಷಿಸಲಿಕ್ಕೆ ಉಪಾಯವನ್ನು ಹೇಳಲು ಪ್ರಾರಂಭಿಸಿದನು. ರಾಜನ್, ಇಂದಿನಿಂದ ಏಳನೆಯ ದಿನದಲ್ಲಿ ಪ್ರಳಯವು, ಸಮುದ್ರವು ಉಕ್ಕೇರಿ ಬಂದು ತ್ರಿಲೋಕಗಳನ್ನು ಮುಳುಗಿಸುವುದು. ಆ ಸಮಯದಲ್ಲಿ ಒಂದು ನೌಕೆ ನಿನ್ನನ್ನು ಸಮೀಪಿಸುವುದು. ಅಷ್ಟರಲ್ಲಿ ನೀನು ಸಮಸ್ತ ಬೀಜಲತೆಗಳು, ಔಷಧಿ ಇವೆಲ್ಲವನ್ನು ಶೇಖರಿಸು. ಕಶ್ಯಪ, ಅತ್ರಿ, ಭಾರದ್ವಾಜ, ವಿಶ್ವಾಮಿತ್ರ, ಗೌತಮ, ವಸಿಷ್ಠ ಈ ಸಪ್ತರ್ಷಿಗಳನ್ನು ಬರಮಾಡಿಕೊಂಡು ನೌಕೆಯಲ್ಲಿ ಕುಳ್ಳರಿಸು. ಶೇಖರಿಸಿದ ಆಯಾ ವಸ್ತುಗಳಿಂದಲೂ ಸಕಲ ಜೀವ ಪ್ರತಿನಿಧಿಗಳಿಂದಲೂ ಸಹಿತನಾಗಿ ನೌಕೆಯನ್ನೇರಿ ವಿಹರಿಸು. ಅಂಧಕಾರಮಯವಾದ ಪ್ರಳಯೋಪಾದಿಯಲ್ಲಿ ಆ ಸಪ್ತರ್ಷಿಗಳ ತೇಜದಿಂದ ನೌಕೆಯನ್ನು ಸಾಗಿಸು. ಮೀನ ರೂಪದಿಂದ ಬಂದ ನನ್ನ ಕೋಡಿಗೆ ದೊಡ್ಡ ಸರ್ಪವನ್ನೇ ಹಗ್ಗ ಮಾಡಿಕೊಂಡು ನೌಕೆಯನ್ನು ಕಟ್ಟಿಬಿಡು. ನೀನು ಭಯಪಡಬೇಡ. ನಿನ್ನನ್ನು ಸಂರಕ್ಷಿಸುವ ಹೊಣೆಯನ್ನು ನಾನು ಹೊತ್ತಿರುವೆ. ಈ ಪ್ರಳಯ ಕಾಲ ಮುಗಿಯುವವರೆಗೆ ನಾನು ಈ ಪ್ರಳಯಾರ್ಣವದಲ್ಲಿ ಕ್ರೀಡಿಸಲು ಇಚ್ಛಿಸುವೆ. ನಾನು ಪರಬ್ರಹ್ಮನಾಗಿರುವೆ. ನನ್ನ ಮಹಿಮೆಯನ್ನು ನೀನು ಇನ್ನೂ ಹೆಚ್ಚಾಗಿ ತಿಳಿಯುವೆ. ಹೀಗೆ ಹೇಳಿ ಆ ಮಾಯಾ ಮತ್ಸ್ಯವು ಮಾಯವಾಯಿತು. ರಾಜನು ದರ್ಭಾಸನದಲ್ಲಿ ಕುಳಿತು ನೌಕೆಯನ್ನು ನಿರೀಕ್ಷಿಸುತ್ತಿರಲಾಗಿ ಋಷಿಗಳು ಆಗಮಿಸಿದರು. ಅವರು ರಾಜನಿಗೆ ಭಗವದ್ಧ್ಯಾನ ಮಾಡಲು ಹೇಳಿದರು. ಉತ್ತರಾಭಿಮುಖನಾಗಿ ಶ್ರೀಹರಿಯ ಚರಣಗಳನ್ನು ಚಿಂತಿಸತೊಡಗಿದನು. ನೌಕೆಯು ಬಂದೇ ಬಿಟ್ಟಿತು. ಮಹಾಮೇಘಗಳು ಗರ್ಜಿಸುತ್ತಾ ಮಳೆ ಸುರಿಸಿದವು. ಸಮುದ್ರವು ಉಕ್ಕೇರಿತು. ಮಹಿಮಂಡಲವನ್ನೆಲ್ಲ ಮುಳುಗಿಸಿತು. ಋಷಿಗಳಿಂದಲೂ ಸಹಿತನಾಗಿ ತನ್ನ ವಸ್ತುಗಳೊಡನೆ ನೌಕೆಯನ್ನೇರಿದನು. ಅದು ಮುಂದೆ ಸಾಗುತ್ತಿರುವಷ್ಟರಲ್ಲಿ ಇಪ್ಪತ್ತು ಲಕ್ಷ ಮೈಲುದ್ದ ಬೆಳೆದು ನಿಂತ ಬಂಗಾರಮಯವಾದ ಮಹಾಮೀನು ಗೋಚರವಾಯಿತು. ಅದರ ಕೋಡಿಗೆ ನೌಕೆಯನ್ನು ಬಿಗಿದನು. ಉದ್ದಗಲಗಳನ್ನು ಮೀರಿಸಿ ಬೆಳೆದ ಮೀನನ್ನು ರಾಜನು ಎವೆಯಿಕ್ಕದೆ ಎಷ್ಟು ನೋಡಿದರೂ ತೃಪ್ತಿಯಿಲ್ಲದಾಯಿತು. ಪುನಃ ಋಷಿಗಳೊಡನೆ ಸ್ತೋತ್ರ ಮಾಡತೊಡಗಿದನು. ಜನೋ ಬದೋಯಂ ನಿಜಕರ್ಮ ಬಂಧನಃ ಸುಖೇಚ್ಛೆಯಾ ಕರ್ಮ ಸಮಿಹಿತೇ ಸುಖಂ ಯತ್ಸೇವಯಾ ತಾಂ ವಿಧುನೋತ್ಯ ಸನ್ಮತಿಂ ಗ್ರಂಥಿಂ ವಿಬಿಂದ್ಯಾದೃದಯೇ ಸನೋ ಗುರುಹು. ಎಲೋ ಗುರುವೇ, ಜೀವಾತ್ಮನು ಸಂಸಾರದ ಸುಖ ಬಯಸಿ ಹಲವಾರು ಕರ್ಮಗಳಲ್ಲಿ ಆಸಕ್ತನಾಗಿ ದುಃಖವನ್ನೇ ಪಡೆಯುವನು. ಅಂತೆಯೇ ಅವನು ಅಪಂಡಿತನಲ್ಲವೇ? ಕರ್ಮ ಬಂಧನದಲ್ಲಿ ಸಿಕ್ಕು ಒದ್ದಾಡುವಂತೆ ನೀನು ಬಂಧಕ ಶಕ್ತಿಯೇ ಕಾರಣವಾಗಿದೆ. ಆದುದರಿಂದ ನಿನ್ನ ಸೇವೆಯಿಂದಲೇ ಆ ಬಂಧನದ ಗಂಟು ಬಿಚ್ಚಲು ಸಾಧ್ಯ. ನಯತ್ಪ್ರಸಾದಾಯುತಾಂ ಭಾಗಲೇಶ ಮನ್ಯೇ ಚ ದೇವ ಗುರುವೋ ಜನಾಃ ಸ್ವಯಂ ಕರ್ತುಂ ಸಮೇತಃ ಪ್ರಭವಂತಿ ಪುಂ ಸಪ್ತವೀಶ್ವರಂ ತಾಂ ಶರಣಂ ಪ್ರಪದ್ಯೆ. ಸ್ವಾಮಿನ್, ದೇವತೆಗಳು ಹಾಗೂ ಗುರುಗಳು ಸುಜನರು ಒಂದು ಕಡೆಗೆ ಕಲೆತು ಸಂಸಾರ ಮೋಚಕವಾದ ಪ್ರಸಾದ ಕೋಟ್ಯಾಂಶವನ್ನು ನಿನ್ನ ದಯೆಯಿಲ್ಲದೆ ಮಾಡಲಾರರು. ಆದ್ದರಿಂದ ಅವರೆಲ್ಲರನ್ನು ಬಿಟ್ಟು ನಿನಗೆ ನಾನು ಶರಣು ಬಂದಿದ್ದೇನೆ. ಮೋಕ್ಷದಾತನು ನೀನೇ ಆಗಿರುವೆ. ನನ್ನ ಹೃದಯದಲ್ಲಿ ಜ್ಞಾನ ದೀಪವನ್ನು ಬೆಳಗಿರುವ ನಾರಾಯಣೇ, ನಿನಗೆ ನಮಸ್ಕಾರ. ಅಗ್ನಿಯಲ್ಲಿಟ್ಟ ಬಂಗಾರವು ತನ್ನ ಹತ್ತು ದೋಷಗಳನ್ನು ಕಳೆದುಕೊಂಡು ಜ್ವಾಜ್ವಲ್ಯ ಮಾನವಾಗುವಂತೆ ನಿನ್ನ ಸೇವೆ ಎಂಬ ಪುಟದಲ್ಲಿ ದಶೇಂದ್ರಿಯಗಳು ತಮ್ಮ ದೋಷಗಳನ್ನು ಕಳೆದುಕೊಳ್ಳಲಾಗಿ ಪರಿಶುದ್ಧನಾಗಿ ಜೀವಾತ್ಮನು ದೈದೀಪ್ಯಮಾನನಾಗುವನು. ಈ ರೀತಿಯಿಂದ ಗುರುವಾಗಿ ಜ್ಞಾನವನ್ನು, ಸ್ವಾಮಿಯಾಗಿ ಮುಕ್ತಿಯನ್ನು ಕೊಟ್ಟು ಸಲಹುತ್ತಿರುವೆ. ಬಿಂಬನಾಗಿ ಹೃದಯದಲ್ಲಿ ನೆಲೆಸಿದ್ದರೂ ನಿನ್ನನ್ನು ನೋಡದೆ ಕಾಮದಿಂದ ದೂಷಿತವಾದ ಕಣ್ಣುಗಳಿದ್ದುದರಿಂದ ಕುರುಡರಂತೆ ದಾರಿ ತಪ್ಪಿ ನಡೆದು ಕೆಡುವವರೇ ಹೆಚ್ಚಾಗಿ ಕಾಣಬರುತ್ತಿರುವರು. ಇದನ್ನರಿತ ನಾನು ನನ್ನ ಸ್ವರೂಪ ಜ್ಞಾನ ಪ್ರದನಾಗೆಂದು ಬೇಡಿಕೊಳ್ಳುವೆ. ದೇವಶ್ರೇಷ್ಠ, ಯಥಾರ್ಥ ಜ್ಞಾನವನ್ನಿತ್ತು ಹೃದಯದ ಕತ್ತಲೆಯನ್ನು ಕಳೆದು ನಿನ್ನ ಪರಮ ಪ್ರಿಯ ಮಹದಾನಂದ ಮೂರ್ತಿಯನ್ನು ನಾನು ಕಾಣುವಂತೆ ಅನುಗ್ರಹಿಸು. ಈ ಭಕ್ತನ ಮೃದು ಮಧುರವಾದ ಹಾಗೂ ಭಯಭಕ್ತಿಯೆಂದೊಡಗೂಡಿದ ಮಾತುಗಳನ್ನು ಕೇಳಿ ಕರುಣಾಶಾಲಿಯಾದ ಮತ್ಸ್ಯರೂಪಿಯಾದ ವಿಷ್ಣುವು ಹದಿನೆಂಟು ಪುರಾಣಗಳಲ್ಲಿ ಮೊದಲನೆಯದಾದ ತನ್ನ ಹೆಸರಿನ ಮತ್ಸ್ಯ ಪುರಾಣವನ್ನು ಸತ್ಯವ್ರತ ರಾಜನಿಗೆ ಹೇಳಲು ಪ್ರಾರಂಭಿಸಿದನು. ಇದರಲ್ಲಿ ಸಾಂಖ್ಯಯೋಗ, ಭಕ್ತಿಕಾಂಡ, ಕರ್ಮಕಾಂಡ ಮೊದಲಾದ ಸಂಗತಿಗಳು ಬಲು ರಮ್ಯವಾಗಿ ವರ್ಣಿತವಾಗಿವೆ. ಮೂವತ್ತೆರಡು ಅಕ್ಷರಗಳಿಗೆ ಒಂದು ಗ್ರಂಥವೆಂದು ಪೌರಾಣಿಕರ ಅಭಿಪ್ರಾಯವಿದ್ದಂತೆ ಹದಿನಾಲ್ಕು ಸಾವಿರ ಗ್ರಂಥಗಳಿಂದ ಕೂಡಿದ ಈ ಪುರಾಣವು ಮಹಾಪ್ರಮಾಣ ಗ್ರಂಥವೆನಿಸಿದೆ. ಇದು ಸಂಸ್ಕೃತ ಭಾಷೆಯಲ್ಲಿ ವೇದವ್ಯಾಸರಿಂದ ರಚಿತವಾಗಿದೆ. ಇಂತಹ ಮಹಿಮೆಯನ್ನು ಕೇಳಿದ ರಾಜನು ಋಷಿಗಳು ಧನ್ಯರಾದರು. ಆತ್ಮತತ್ವವನ್ನು ಅರಿತ ರಾಜನು ಮಹಾ ತೇಜಸ್ವಿಯಾಗಿ ವಿರಾಜಿಸಿದನು. ಇವನು ಈ ಮಹಾಕಲ್ಪದಲ್ಲಿ ಸೂರ್ಯನ ಪುತ್ರನಾಗಿ ಶ್ರಾದ್ದ ದೇವನೆಂಬ ನಾಮಧಾರಿಯಾಗಿದ್ದಾನೆ. ಇವನೇ ಏಳನೆಯ ಮನು ಮಹರ್ಷಿಯು. ಪ್ರಚಲಿತವಿರುವ ಮನ್ವಂತರದಲ್ಲಿ ವೈವಸ್ವತ ಎನಿಸಿರುವನು. ಈ ಪ್ರಳಯ ಕಾಲದಲ್ಲಿ ರಾತ್ರಿಯಾಗಲು ಚತುರ್ಮುಖ ಬ್ರಹ್ಮನು ನಿದ್ರೆಯನ್ನು ಪಡೆದನು. ಆದರೆ ಅವನ ನಾಲ್ಕು ಮುಖಗಳಿಂದ ನಾಲ್ಕು ವೇದಗಳು ಪಠಿತವಾಗುತ್ತಲಿದ್ದವು. ಈ ಪ್ರಸಂಗವನ್ನರಿತ ಹಯಗ್ರೀವನೆಂಬ ಮಹಾದೈತ್ಯನು ಅವನ ಬಳಿ ಬಂದನು. ಯಾರೂ ಇಲ್ಲದ ಕಾಲದಲ್ಲಿ ಬ್ರಹ್ಮನಿಗೆ ಅರಿಯದಂತೆ ಅವನ ಪಠಣವನ್ನು ಕೇಳಿ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದಗಳನ್ನು ಕಲಿತುಕೊಂಡು ತುಡುಗನಂತೆ ಓಡಿಹೋದನು. ಮಹಾವಿಷ್ಣುವು ಈ ಸಂಗತಿಯನ್ನು ತಿಳಿಯಲಾರನೆ. ಅವನು ದೈತ್ಯರ ವೈರಿ ಎಂದು ಪ್ರಸಿದ್ಧಿ ಪಡೆದಂತೆ ಒಮ್ಮಿಂದೊಮ್ಮೆ ಈ ಮಹಾಮೀನಾಗಿ ಆ ಹಯಗ್ರೀವ ಅಸುರನ ಮೇಲೆ ಎರಗಿದನು. ತನ್ನ ಉದ್ದವಾದ ಬಾಲದಿಂದ ಅವನನ್ನು ಹಿಡಿದೆಳೆದು ನೀರಿನಲ್ಲಿ ಮುಳುಗಿಸಿ ತನ್ನ ಹಿಡಿತದಲ್ಲಿಟ್ಟುಕೊಂಡು ತನ್ನ ಹದನವಾದ ಹಲ್ಲುಗಳಿಂದ ಕಡಿದು ಕಡಿದು ಚೂರು ಚೂರು ಮಾಡಿ ಚೆಲ್ಲಿ ಕೊಂದು ಹಾಕಿದನು. ಹರಿಯು ಚತುರ್ಮುಖನಿಗೆ ಬೆಳಗಾದ ಕೂಡಲೇ ನಾಲ್ಕು ವೇದಗಳನ್ನು ಉಪದೇಶಿಸಿದನು. ಅದರಿಂದ ಅವನು ಮೊದಲಿನಂತೆ ಪಠಿಸತೊಡಗಿದನು. ಚತುರ್ಮುಖನಿಗೆ ಈ ವೇದಗಳೇ ಉಸಿರಾಗಿವೆ. ಇವನ್ನೇ ಪಠಿಸಿ ಪಠಿಸಿ ವೃದ್ಧನಾಗಿ ಹೋಗಿದ್ದಾನೆಂದು ಕವಿಗಳು ಈ ನಾಲ್ಮುಖಗಳನ್ನು ವರ್ಣಿಸಿದ್ದಾರೆ. ಆದ್ದರಿಂದಲೇ ಈ ಮತ್ಸ್ಯರೂಪಿ ಹರಿಯು ವೇದೋದ್ಧಾರಕ, ವೇದ ವಿಬೋಧಕ, ವೇದ ರಕ್ಷಕ, ಹೀಗೆ ಅನೇಕ ರೀತಿಯಿಂದ ಮಂಗಳಾರತಿಯ ಕಾಲಕ್ಕೆ ಪಠಿಸುವುದುಂಟು. ಪ್ರಳಯ ಪಯಸಿ ಧಾತು ಸುಪ್ತ ಶಕ್ತಿ ಮೂರ್ಖೇಭ್ಯ ಶ್ರುತಿಗಣ ಮುಪನೀತಂ ಪ್ರತ್ಯುಪಾದತ್ತ ಹತ್ವ ದಿತಿಜ ಮಕತ ಯಚ್ಚ ಬ್ರಹ್ಮ ಸತ್ಯವ್ರತಾಯ ತಮಃ ಮಕಿಲ ಹೇತುಂ ಜಿಹ್ಮಮೀನಂ ನತೋಸ್ಮಿ. ಈ ಮಂಗಳ ಪದ್ಯವನ್ನು ಹಾಡಿ ಮಹಾಮತ್ಸ್ಯನಿಗೆ ಅನೇಕ ನಮಸ್ಕಾರಗಳನ್ನು ಸಲ್ಲಿಸಿ ಉತ್ತಮ ಜ್ಞಾನವನ್ನು ದಯಪಾಲಿಸಲೆಂದು ಪ್ರಾರ್ಥಿಸುವೆ. ಇಲ್ಲಿಗೆ ಮತ್ಸ್ಯಾವತಾರ ಮುಗಿಯಿತು.